ಕಲಬುರಗಿ ನಗರದ ಬ್ರಹ್ಮಪುರ ಠಾಣೆ ಪೊಲೀಸರು ಮರಣೋತ್ತರ ವರದಿ ನೀಡುವಾಗ ಎಡವಟ್ಟು ಮಾಡಿರೋ ಘಟನೆ ನಡೆದಿದ್ದು, ಈ ಬಗ್ಗೆ ಜನವರಿ 9ರಂದು ಮಧ್ಯಾಹ್ನ 12 ಗಂಟೆಗೆ ಮಾಹಿತಿ ಲಭ್ಯವಾಗಿದೆ. ಡಿಸೆಂಬರ್ 17ರಂದು ಜಿಮ್ಸ್ನ ತಾಯಿ ಮಕ್ಕಳ ಆಸ್ಪತ್ರೆಯಲ್ಲಿ ಬಾಣಂತಿ ಭಾಗ್ಯಶ್ರೀ ಮೃತಪಟ್ಟಿದ್ಲು. ಬಳಿಕ ಮೃತ ಕುಟುಂಬಸ್ಥರಿಗೆ ಭಾಗ್ಯಶ್ರೀಯ ಮರಣೋತ್ತರ ವರದಿಯ ಬದಲು ಕೆಲ ದಿನಗಳ ಹಿಂದೆ ಅನಾಥ ಶಿಶುವಿನ ಮೃತದೇಹ ಮರಣೋತ್ತರ ವರದಿಯನ್ನು ನೀಡಿ ಎಡವಟ್ಟು ಮಾಡಿದ್ದಾರೆ. ಈ ಬಗ್ಗೆ ಬಿಜೆಪಿಯ ಸತ್ಯಶೋಧ ಸಮಿತಿ ಕಲಬುರಗಿಯಲ್ಲಿ ಸುದ್ದಿಗೋಷ್ಠಿಯನ್ನು ನಡೆಸಿ ಆಕ್ರೋಶವನ್ನ ವ್ಯಕ್ತಪಡಿಸಿದೆ. NKS TV4 bureau report, Kalaburagi.
ಸ್ವಲ್ಪ ಹಿಂದೆ ತಡ ತಡ ಲೋಗೋ ಹಿಡಿತಾರೆ ತಡ. ಮೇಡಮ್, ಏನಾಗಿತ್ತು? Right sir. Sir, mobile ಉಂಟು.
17ನೇ ತಾರೀಕಿಗೆ ಭಾಗ್ಯಶ್ರೀ ಅಂತ ಹೇಳ್ಬಿಟ್ಟು ಬಾಣಂತಿ ಸಾವಾಗುತ್ತೆ.
ಬೇಡ ಸರ್.
ಅವರು ಅಡ್ಮಿಟ್ ಆಗಿರೋದು ಅಫ್ಜಲ್ಪುರ್ ಹಾಸ್ಪಿಟ್ಲಲ್ಲಿ. ನಾರ್ಮಲ್ ಡೆಲಿವರಿ ಆಗುತ್ತೆ. ಅಡ್ಮಿಟ್ ಡೆಲಿವರಿಕಿನ್ನ ಮುಂಚೆ ಒಂದಿನ ಮುಂಚೆ ಚೆಕಪ್ಪಿಗೆ ಹೋದಾಗ ಅಲ್ಲಿ ಹೇಳ್ತಾರೆ, ನಿಮ್ ನಾರ್ಮಲ್ ಡೆಲಿವರಿ ಆಗುತ್ತೆ, ನಿಮ್ಗೆಲ್ಲ ರಿಪೋರ್ಟ್ಸ್ ಎಲ್ಲ ನಾರ್ಮಲ್ ಇದಾವೆ, ನಾಳೆ ನಿಮ್ ಡೆಲಿವರಿ ಮಾಡೋಣ ಅಂತ ಹೇಳ್ಬಿಟ್ಟು. ಆಮೇಲೆ ಇದು ಸೆಕೆಂಡ್ ಡೆಲಿವರಿ, ಅಂದ್ರೆ this not first delivery. ಮೊದಲು ಒಂದು 2 ವರ್ಷದ ಮಗು ಇದೆ ಅವರಿಗೆ, ಇದು ಎರಡನೇ ಬಾಣತನ ಇತ್ತು. ಅಡ್ಮಿಟ್ ಆಗ್ತಾರೆ, ಡೆಲಿವರಿ ಆಗುತ್ತೆ, ತಾಯಿ ಮಗು ಇಬ್ರು ಚೆನ್ನಾಗಿರ್ತಾರೆ. ಇದ್ದಕ್ಕಿದ್ದಾಗೆ ಒಂದು ಹಾಫ್ ಅನ್ ಅವರ್ 45 ಮಿನಿಟ್ಸ್ ಬಿಟ್ಬಿಟ್ಟು ಇವರು ಸಲೈನ್ ಹಾಕಿದಾಗ ಚಳಿ ಸ್ಟಾರ್ಟ್ ಆಗುತ್ತೆ. ಫಾಸ್ಟ್ ಆಗಿ ಇಟ್ರಂತೆ ಸಲೈನು, ಚಳಿ ಸ್ಟಾರ್ಟ್ ಆಗುತ್ತೆ. ಅದಾದ್ಮೇಲೆ ಬ್ಲೀಡಿಂಗ್ ಜಾಸ್ತಿ ಆಗ್ಬಿಟ್ಟು BP low ಆಗಿ ಅವಾಗ ಹೇಳ್ತಾರೆ ಗುಲ್ಬರ್ಗ ಹಾಸ್ಪಿಟ್ಲಿಗೆ ನೀವು ಕರ್ಕೊಂಡು ಹೋಗಿ, ಕಂಡೀಷನ್ ಯಾಕೋ ವರ್ಸ್ಟ್ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು. ಅವಾಗ ಆಂಬುಲೆನ್ಸ್ ಅಲ್ಲಿ ಗುಲ್ಬರ್ಗ ಹಾಸ್ಪಿಟ್ಲಿಗೆ ಕರ್ಕೊಂಡ್ ಬಂದಾದ್ಮೇಲೆ ಬ್ಲೀಡಿಂಗ್ ಜಾಸ್ತಿ ಆಗಿರುತ್ತೆ, ಪಲ್ಸ್ ಡೌನ್ ಆಗುತ್ತೆ, BP down ಆಗುತ್ತೆ. ಅಟ್ ಲಾಸ್ಟ್ ಪೇಷಂಟ್ ಕೊಲಾಪ್ಸ್ ಆಗ್ತಾರೆ, ಅಂದ್ರೆ ತೀರ್ ಹೋಗ್ತಾರೆ. ತಾಯಿ ತೀರ್ ಹೋಗಾದ್ಮೇಲೆ ಮಗು ಚೆನ್ನಾಗೇ ಇರುತ್ತೆ. ತಾಯಿ ತೀರ್ ಹೋಗಾದ್ಮೇಲೆ ಅವ್ರ ಯಜಮಾನ್ರಾಗ್ಲಿ ಅವ್ರ ಫ್ಯಾಮಿಲಿ ಅವ್ರಿಗಾಗ್ಲಿ ಅವ್ರು ಎಲ್ಲೋ ಗ್ರಾಸ್ ನೆಗ್ಲಿಜೆನ್ಸ್ ಅಂತ ಹೇಳ್ಬಿಟ್ಟು ಅವ್ರು ಏನ್ ಮಾಡ್ತಾರೆ, ಒಂದು ಕೇಸ್ ಫೈಲ್ ಮಾಡ್ತಾರೆ ಇಲ್ಲಿಂದ ಹಾಸ್ಪಿಟ್ಲಿಗೆ ಮತ್ತೆ ಅಫ್ಜಲ್ಪುರ್ ಹಾಸ್ಪಿಟ್ಲಿಗೆ ಒಂದ್ ಮೇಲೆ ಒಂದು ಕೇಸ್ ಫೈಲ್ ಮಾಡ್ತಾರೆ. ಇಲ್ಲಿಂದಲ್ಲಿ ಬ್ರಹ್ಮಪುರ್ ಪೊಲೀಸ್ ಸ್ಟೇಷನ್ ಅಲ್ಲಿ ಕೇಸ್ ಫೈಲ್ ಮಾಡ್ತಾರೆ. ಅದಾದ್ಮೇಲೆ 4 ಗಂಟೆ ಕೇಸ್ ಫೈಲ್ ಮಾಡೋದೇ ಆಬ್ವಿಯಸ್ಲಿ ಅದು ಪೋಸ್ಟ್ ಮಾರ್ಟಮ್ ಮಾಡೇ ಮಾಡ್ಬೇಕಾಗತ್ತೆ. ಅವಾಗ ಬಾಣಂತಿ ಶವನ ಅಲ್ಲೇ ಇರ್ತಾರೆ, ಹಾಸ್ಪಿಟಲ್ ಅಲ್ಲಿ ಇಟ್ಟಿರ್ತಾರೆ ಮಾರ್ಚರಿಯಲ್ಲಿ. ಅದಾದ್ಮೇಲೆ ಮಗುನ 4 ಗಂಟೆ ಹೊರಗಡೆ ಬಿಸಿಲಲ್ಲಿ, ಎಳೆ ಮಗುನ 4 ಗಂಟೆ ಹೊರಗಡೆ ಬಿಸಿಲಲ್ಲಿ ಇಡ್ತಾರೆ. ಅಂದ್ರೆ ಒಳಗಡೆ ಹಾಸ್ಪಿಟ್ಲಿಗೆ ಅದನ್ನ ನಾವು ಮಗುನ ನೋಡ್ಕೋಬೇಕು, ಕಾಳಜಿ ತಗೋಬೇಕು ಅನ್ನೋದು ಇಲ್ವೇ ಇಲ್ಲ, ಅದನ್ನ ಹೊರಗಡೆ ಇಡ್ತಾರೆ. ಅದು ಆವಾಗ ನಮ್ಮಂತ ನೀವು ಮಾಧ್ಯಮದವರಾಗ್ಲಿ ಪತ್ರಿಕಾ ಸಹೋದರರಾಗ್ಲಿ ನಮ್ಮಂತವ್ರು ನಾವು ಪ್ರಶ್ನೆ ಮಾಡಿದಾಗ ಮಗುನ ಒಳಗಡೆ ಕರ್ಕೊಂಡ್ಬಿಟ್ಟು 4-5 ಅವರ್ಸ್ ಆದ್ಮೇಲೆ ಅವಾಗ ಅದನ್ನ ಮಗುನ ದೇವ್ತೆ. ಈಗ ಮಗು ದೇವರ ಆಶೀರ್ವಾದದಿಂದ ಮಗು ಚೆನ್ನಾಗಿದೆ, ತಾಯಿ ಕಳ್ಕೊಂಡಿದೀವಿ ನಾವು. ಇಷ್ಟೆಲ್ಲ ಆದ್ಮೇಲೆ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ಗೆ ನಾವು ವೇಟ್ ಮಾಡ್ತೀವಿ. ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ನಮ್ಗೆ ಯಾಕೆ ಬೇಕು ಅಂತಂದ್ರೆ, ನಮ್ಗೆ ಯಾಕೆ ಫ್ಯಾಕ್ಟ್ ಫೈಂಡಿಂಗ್ ಕಮಿಟಿ, ನಮ್ಗೆ ಯಾಕೆ ಅದು ಡೆತ್ ಆಗಿದೆ, ಸೊ ಆ ಡೆತ್ ಆಗಿರೋ ನಮ್ಗೆ ರೀಸನ್ ಗೊತ್ತಾಯ್ತು ಅಂತಂದ್ರೆ ಮುಂಬರುವ ದಿನಗಳಲ್ಲಿ ಬಾಣಂತಿಯರ ಸಾವು ಈಗ ರಿಂಗರ್ ಲ್ಯಾಕ್ಟೇಟ್ ಇಂದ ಡೆತ್ ಆಗ್ತಾ ಇದೆ ಅಂತ ಗೊತ್ತಾಗ್ತಾ ಇದೆ. ಪಶ್ಚಿಮ ಬಂಗಾಳದ ಏನು ಔಷಧಿಗಳ ಸಲೈನ್ ತರಿಸ್ತಾ ಇದ್ದಾರೆ, ಅದ್ರೊಳಗಡೆ ಎಂಡೋಟಾಕ್ಸಿನ್ಸ್ ಇದೆ. ಎಂಡೋಟಾಕ್ಸಿನ್ಸ್ ಅಂತ it's a sort of poison. ನಾವಾಗೆ ನಾವು ಪಾಯ್ಸನ್ ಅನ್ನ ಬಾಣ್ತಿ ಕೊಟ್ಟಂಗೆ, ಅದು ನಾವು ಕೊಂದಂಗಲ್ಲ. It is all sponsored death ಅಂತ ಹೇಳ್ತೀನಿ ನಾನು. ನೀವು ನೆಗ್ಲಿಜೆನ್ಸಿ ಗೌರ್ಮೆಂಟ್ ಕಡೆಯಿಂದ ನೆಗ್ಲಿಜೆನ್ಸಿ ಆದ್ಮೇಲೆ sponsored death.
ಅಲ್ಲ, ಓಕೆ ಮೇಡಮ್.
Post mortem report ಅಲ್ಲಿ ಕೊಟ್ಟಿದೆ. Post mortem report Bhagyashree report ಕೊಡ್ಬೇಕಾಗಿತ್ತು, ಅದನ್ನ ಬಿಟ್ಟು ಬಿಟ್ಟು ಒಂದು ದಿನ ಮಗುದು ರಿಪೋರ್ಟ್ ಕೊಟ್ಟಿದ್ದಾರೆ. ಇದು ಯಾರ್ದು ಮಗು ಏನು ಏನೂ ಗೊತ್ತಿಲ್ಲ.
ಯಾರು ಕೊಟ್ಟಿದ್ರು?
ಪೊಲೀಸ್ ಸ್ಟೇಷನ್ ಅಲ್ಲಿ ಕೊಟ್ಟಿದ್ದಾರೆ. ಪ್ರೋಟೋಕಾಲ್ ಪ್ರಕಾರ ಪೊಲೀಸ್ದವರು ಒಂದು ಜೆರಾಕ್ಸ್ ಕಾಪಿ ಅಥವಾ ಒರಿಜಿನಲ್ ಕಾಪಿ ಅವರು ಯಾರು ತೀರ್ಕೊಂಡಿರ್ತಾರೆ ಅವ್ರ ಯಜಮಾನರು ಅಥವಾ ತಂದೆ ತಾಯಿಗೆ ಅವ್ರು ಕೊಡ್ಬೇಕು. ಸೊ ಅಲ್ಲಿ ಎಲ್ಲ ಬಹಳ ಕೇಳಾದ್ಮೇಲೆ ಅದನ್ನ ಬಹಳ ಪೋಸ್ಟ್ಪೋನ್ ಮಾಡಿದ್ರು, ಡಿಲೇ ಮಾಡಿದ್ರು ಕೊಡಕ್ಕೆ. ನಾವು ಬೆನ್ನತ್ತಿ ತಗೊಳ್ಳಿ ಅಂತ ಹೇಳೋದಾದ್ಮೇಲೆ ತಗೊಂಡಿದ್ದಾರೆ. ತಗೊಂಡಾದ್ಮೇಲೆ ಇದು ರಿಪೋರ್ಟ್ ಬೇರೆದಿದೆ, ಒಂದ್ ದಿನದ ಮಗುದ ರಿಪೋರ್ಟ್ ಕೊಡ್ತಾರೆ ಇವರು,
ಅಂದ್ರೆ ಭಾಗ್ಯಶ್ರೀ ಬದಲು ಬೇರೆ ಮಗುದು ರಿಪೋರ್ಟ್.
ಬೇರೆ ಮಗು ರಿಪೋರ್ಟ್ ಕೊಟ್ಟಿದ್ದಾರೆ. ಇದರಿಂದ ನೀವೇ ಹೇಳಿ ನನ್ಗೆ, ಇದನ್ನ ತನಿಖೆ ಮುಚ್ಚಾಕ್ಬೇಕು ಅಂತ ಇದ್ದಾರೆ. ಯಾಕಂದ್ರೆ ಕಾಂಗ್ರೆಸ್ DNA ಇದೆ ಅದು.
ಇಲ್ಲ, ಭಾಗ್ಯಶ್ರೀ ರಿಪೋರ್ಟ್ ಏನಾಯ್ತು ಈಗ? ಅದು ಏನು
ಭಾಗ್ಯಶ್ರೀ ರಿಪೋರ್ಟ್ ನಾವು ಹೋಗಿ ಕೇಳ್ತೀವಿ. ಭಾಗ್ಯಶ್ರೀ ರಿಪೋರ್ಟ್ ಅಲ್ಲ, ನನ್ ಪ್ರಶ್ನೆ ನೀವೇ ಮಾಧ್ಯಮದವರಾಗಿ ಹೇಳಿ, ಈ ತರ ನೆಗ್ಲಿಜೆನ್ಸಿ ಆಗಿ ಕೊಡ್ಬೋದಾ ರಿಪೋರ್ಟ್ ಅನ್ನ?
ಇದು ಪೊಲೀಸ್ ನೆಗ್ಲಿಜೆನ್ಸಿ ಅಂತೀರಾ ಏನು?
ಇಡೀ ಸರ್ಕಾರದ ನೆಗ್ಲಿಜೆನ್ಸಿ ಇದೆ. This is all going on under the guidance of the government. ಯಾಕಂದ್ರೆ health department has completely failure, health department completely failure ಇದೆ.
ಈಗ
ಅಲ್ಲಿ ಸ್ಟಾಫ್ ಇಲ್ಲ, ಸಫಿಷಿಯಂಟ್ ಸ್ಟಾಫ್ ಇಲ್ಲ, ಟ್ರೈನ್ ನರ್ಸಸ್ ಇಲ್ಲ, ಎಕ್ವಿಪ್ಮೆಂಟ್ಸ್ ಇಲ್ಲ, ಸಬ್ ಸ್ಟ್ಯಾಂಡರ್ಡ್ ಡ್ರಗ್ಸ್ ಇದಾವೆ ಅಲ್ಲಿ, ಎಕ್ಸ್ಪೈರಿ ಡ್ರಗ್ಸ್ ಇದಾವೆ. ಎಷ್ಟು ಡ್ರಗ್ಸ್ ಇರಬೇಕು, ಎಷ್ಟು ಮೆಡಿಸಿನ್ಸ್ ಇರಬೇಕು ಅಷ್ಟಿಲ್ಲ.
ಈಗ ಏನಾಗ್ಬೇಕಂತೀರಿ ಮೇಡಮ್ ಈಗ?
ಈಗ ನೋಡಿ, ಇದು ಸತ್ಯಾಂಶ ಹೊರಗಡೆ ಬರಬೇಕು. ಫಸ್ಟ್ we need ಭಾಗ್ಯಶ್ರೀದು post mortem report ಬರಬೇಕು. ರಿಪೋರ್ಟ್ ಬಂದಾದ್ಮೇಲೆ ಇದನ್ನ ಅವರು they need government ಕಡೆಯಿಂದ ನಾವು ಹೇಳಿದ್ವಿ 25 ಲಕ್ಷ ಪರಿಹಾರ ಕೊಡಬೇಕು ಅಂತ ಹೇಳಿದ್ವಿ ನಾವು. 25 ಲಕ್ಷ ಪರಿಹಾರ ಅವ್ರಿಗೆ ಹೋಗ್ಬೇಕು. ಆ ಮಗುನ ಮುಂದೆ government should take care of their education everything.
ಅಲ್ಲ, ಇದು ಅಲ್ಲ ಮೇಡಮ್, ಈಗ
First ಈಗ ರಿಪೋರ್ಟ್ ಬೇಕು ನಮ್ಗೆ.
ಮೇಡಮ್, ಇದು ಮೇಜರ್ಲಿ GIMS mistake ಅಲ್ಲ ಈಗ ನೀವು ಒನ್ ಇಯರ್.
PM
ಜಿಮ್ಸ್ ನೋಡಿ ನಮ್ಗೆ ಗೊತ್ತಿರೋ ಪ್ರಕಾರ ಜಿಮ್ಸ್ ನಮಗೆ ಡೈರೆಕ್ಟ್ ಆಗಿ ಯಾವಾಗೇ ಆಗಲಿ ಪ್ರೋಟೋಕಾಲ್ ಪ್ರಕಾರ ಜಿಮ್ಸ್ದವರು ಇವ್ರಿಗೆ ಕೊಡಂಗಿಲ್ಲ ರಿಪೋರ್ಟು. ಜಿಮ್ಸ್ ರಿಪೋರ್ಟ್ ಕೊಡೋದು ಪೊಲೀಸ್ ಸ್ಟೇಷನ್ಗೆ, ಪೊಲೀಸರು ಇವ್ರಿಗೆ ಕೊಡಬೇಕು. ನೀವು ಪೊಲೀಸರು ಕೊಡೋ ಟೈಮಿಗೆ ರೆಕಾರ್ಡಲ್ಲಿ ಬರೆದು ಚೆಕ್ ಮಾಡ್ಕೊಡ್ತೀರಾ ತಾನೆ? ಭಾಗ್ಯಶ್ರೀ ಡೆತ್ ಸರ್ಟಿಫಿಕೇಟು, ಕ್ರೈಮ್ ನಂಬರು ಎಲ್ಲ ನೋಡ್ಬಿಟ್ಟು ಅದ್ರ ಮುಂದೆನೆ ಸೈನ್ ಮಾಡಿಸ್ತೀರಾ ತಾನೆ? ಸೈನ್ ಅದು ನೋಡ್ಕೊಡ್ತಾರ, ನೋಡ್ಲಾರ್ದೇನೆ ಒಂದಿನದ ಕೊಡ್ತಾರ?
ಇಲ್ಲ, ಪೊಲೀಸ್ ನೆಗ್ಲಿಜೆನ್ಸಿ ಇದೆ, ಕ್ಲಿಯರ್ ಪೊಲೀಸ್ ನೆಗ್ಲಿಜೆನ್ಸಿ.
ನೀವೇ ಡಿಸೈಡ್ ಮಾಡಿ.
ಅಲ್ಲಲ್ಲ, ನೀವು ಹೇಳಿ.
ಅಬ್ಸಲ್ಯೂಟ್ಲಿ 100% ಪೊಲೀಸ್ ನೆಗ್ಲಿಜೆನ್ಸ್ ಇದೆ. Or it is given the instructions, under the instructions of the government they want to cover up this case. It is as simple as that, because they don't want to give relief. ಅವ್ರಿಗೆ ಕೊಡೋದಿಲ್ಲ ಅವರಿಗೆ. ಯಾಕಂದ್ರೆ ಈಗನೇ ಒಳಗೆ ಪತ್ರಿಕಾಗೋಷ್ಠಿ ಒಳಗಡೆ ಒಬ್ರು ನಮ್ಮ ಪತ್ರಕರ್ತರು ಹೇಳಿದ್ರು, ಇಲ್ಲ ಶರಣ್ ಪ್ರಕಾಶ್ ಪಾಟೀಲ್ ಅವ್ರಿಗೆ ನಾವು ಕೇಳಿದಾಗ, ಮಂತ್ರಿಗಳಿಗೆ ಕೇಳಿದಾಗ, ಇದೆಲ್ಲ ಬಳ್ಳಾರಿಯಲ್ಲಿ ನಾವು ಅವರಿಗೆ ರಿಲೀಫ್ ಕೊಡ್ತೀವಿ, ನಾವು ಇಲ್ಲಿ ಕೊಡಂಗಿಲ್ಲ, ಪರಿಹಾರ ಕೊಡಂಗಿಲ್ಲ, ಯಾಕಂದ್ರೆ ಇವೆಲ್ಲ ನ್ಯಾಚುರಲ್ ಡೆತ್ಸ್ ಅಂತ ಹೇಳಿದ್ರಂತೆ. ನಾನ್ ಕೇಳ್ತೀನಿ, ನಿಮ್ಗೆ ರಿಪೋರ್ಟ್ ಬರೋಕ್ಕಿಂತ ಮುಂಚೆ ನ್ಯಾಚುರಲ್ ಡೆತ್ ಅಂತ ನೀವು ಹೇಗೆ ಕ್ಲೇಮ್ ಮಾಡ್ತೀರಾ ಇದನ್ನ? ಓಕೆ, ನೀವು ಸೇದೆ.
ಶಿವಾಜಿ ಅವರೇ ಬರ್ರಿ. ನೀವು ಇದು.